ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ಸ್ 6:30ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಏನಪ್ಪ ಅಂದರೆ, ಹೊಸತಡ್ಕಿಗೆ ನಮ್ಮ ಮನೇಲಿ ಏನೇನು ಸ್ಪೆಷಲ್ ಮಾಡ್ತೀವಿ ಅನ್ನೋದು ಇವತ್ತಿನ ವ್ಲಾಗ್ಸ್. ಬನ್ನಿ, ಹೇಗಿರುತ್ತೆ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅಜ್ಜಿ ಮೊಮ್ಮಗ ಇಬ್ಬರು ಸೇರಿ ಪುದೀನ ಸೊಪ್ಪು ನೆಡ್ತಾ ಇದ್ದಾರೆ.
ಇದು
ಇದು ಇನ್ನಂತ ವಾಕನ.
ದೊಡ್ಡದು, ಚಿಕ್ಕದಲ್ಲಿ ನಾವು ನೋಡು ಚಿಕ್ಕ. ಅದೇ ದೊಡ್ಡದು ಯಾಕೆ ತೆಗ್ದಿದ್ದಿ?
ಅಲ್ಲಿ ಬಾಜಿದ್ರೆ ಮ್ಯಾಲೆ ನಾನು ನೋಡಿ ಪಾಟ್ಗೆ.
ಅದೇ ಇಲ್ಲೊಂಚೂರು. ಬಾ.
ನೋಡಿ, ನಮ್ಮಮ್ಮ ಆವಾಗ ತಾನೇ ನಿದ್ದೆ ಮಾಡಿ ಎದ್ದಿದ್ಲು. ಅವ್ರಿಗೆಲ್ಲ ಬೆಳಗ್ಗೆನೇ ಕಾಫಿ ಮಾಡಿಕೊಟ್ಟಿದ್ದೆ. ನಾನು ಸ್ವಲ್ಪ ಮನೇಲಿ ಕ್ಲೀನಿಂಗ್ ಇತ್ತು ಅಂದ್ಬಿಟ್ಟು ಹಾಲು ಕಾಸ್ಕೊಂಡಿರಲಿಲ್ಲ, ಇವಾಗ ಕಾಸ್ಕೊತಾ ಇದ್ದೀನಿ. ಟೈಮು 7:30 ಆಗಿತ್ತು ಅನಿಸುತ್ತೆ. ಇವಾಗ ನಾನು ಹಾಲು ಕಾಸ್ಕೊಂಡು ಕುಡಿತಾ ಇದ್ದೀನಿ. ಬ್ರೇಕ್ಫಾಸ್ಟ್ಗೆ ಏನೋ ಬಿರಿಯಾನಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದಾರೆ. ನೋಡೋಣ ಬನ್ನಿ ಏನು ಮಾಡ್ತಾ ಇದ್ದಾರೆ ಅಂತ. ಬಿರಿಯಾನಿನೇ ಮಾಡ್ತಾ ಇದ್ದಾರೆ, ಅದಕ್ಕೆಲ್ಲ ತಯಾರಿ ಮಾಡ್ಕೋತಾವ್ರೆ.
ನೀವು ಹೊಸ ಪೇಷಂಟ್ ಯಾಕೆ ಪ್ಲೇಟ್ ಹಾಕ್ತೀಯ ಚಿಕನ್?
ಸಾಕು.
ಇವತ್ತು ಬಿರಿಯಾನಿ ಯಾರು ಮಾಡ್ತಾಯಿದ್ದಾರೆ ಗೊತ್ತಾ ಫ್ರೆಂಡ್ಸ್?
ಹ್ಞೂ.
ನಮ್ಮ ಅಣ್ಣ ಅಂತೂ ಚಿಕನ್ ಫ್ರೈ, ಬಿರಿಯಾನಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಇವತ್ತು ಅವರೇ ಅಡುಗೆ ಮಾಡ್ತಾ ಇರೋದು. ತೋರಿಸಿ ನೋಡಿ ಇವಾಗ.
ಏ, ಹಿಂದೆ ಹೋಗ್ಬೇಡ, ಬಾರೋ.
ನಮ್ಮನೇಲಿ ಇವತ್ತು ಅಡುಗೆ ಎಲ್ಲ ಅಂದರೆ ನಮ್ಮ ಅಣ್ಣವರೇ ಮಾಡೋದು. ನೋಡಿ, ಇವಾಗ ಬಿರಿಯಾನಿ ಮಾಡ್ತಾವ್ರೆ. ನೆಕ್ಸ್ಟು ಕಬಾಬ್ಗೆಲ್ಲ ರೆಡಿ ಮಾಡ್ಕೋತಾರೆ. ಸ್ವಲ್ಪ ಚೆನ್ನಾಗಿ ಮಾಡ್ತಾರೆ ಅಂದರೆ ಅವರೇ ಮಾಡ್ತಾರೆ ಯಾವಾಗ್ಲೂ. ಮಟನ್ ಸಾಂಬಾರೆಲ್ಲ ನಮ್ಮಮ್ಮ ನಮ್ಮ ಅಕ್ಕವ್ರು ಮಾಡ್ಕೋತಾರೆ.
ಮೆಣಸಿನ್ಕಾಯಿ ಕಟ್ ಮಾಡ್ಬೇಕಾಯ್ತು.
ಇಷ್ಟು ಹಿಂಗೆ ಹಾಕೊಂಡು.
ಸಾಕಾ?
ಹ್ಞೂ.
ಪುಡಿ ಮಾಡಿ ಹಾಕಿ.
ಹಾಂ.
ಪುಡಿ ಮಾಡಬಾರ್ದಾ ಅದನ್ನು?
ಏನು? ಹಂಗೆ ಹಾಕಿದ್ರೆ ಮುಳ್ಗೋಯ್ತದ, ಹಾಕುವ.
ಹ್ಞೂ.
ಹಾಯ್ ಪಂಕಜ್, ಏನು ಅಡುಗೆ ಮಾಡ್ತಿದ್ಯೋ?
ಬಿರಿಯಾನಿ.
ಹಾಂ.
ಪ್ಲೇಟು.
ಬಿಸಿ ಬಿಸಿ ಬಿರಿಯಾನಿ ಬೇಡ ಬಿಡ.
ಅದು ಮಾಡ್ಬಿಡಿ ಇರಮ್ಮ ಒಂಚೂರು.
ನೀನು ಎಷ್ಟು ಬೀಜ ತೆಗೆದು ಆದ್ರೂ ಅದೇ ನೋಡು ಅದನ್ನು.
ಅಮುಚು ಬಾಯ್ಲಿ.
ಇವಾಗ ಗೊತ್ತಾ ಸ್ಮೆಲ್?
ಬಾಯ್ಲಿ, ಇಲ್ಲ ನೋಡಿ, ವಿಡಿಯೋ ಮಾಡ್ತಾ ಇದ್ದೀನಿ ಬಾ.
ಬೆಂದೋಗೋದಲ್ಲ ಮಟನು?
ನೀಟಾಗಿ ಮಾಡೋದು ಮಾಡ್ತಾ ಇದ್ದೀನಿ ಇರು.
ಚಿಕನ್ ಬೆಂದೋಗದೆ.
ಇನ್ನೊಂದು ಸ್ವಲ್ಪ ಕಿಡಿ.
ನೋಡ್ಕೊ ಬಂದಲ್ಲ, ಏನು ಕೇಳ್ಕೊ ಬಂದೆ ಇವಾಗ? ಏನು?
ನೋಡಿ, ನಮ್ಮ ದೊಡ್ಡಪ್ಪನಿಗಾಗಲೇ ನಾಷ್ಟಕ್ಕೆ ಪಾಪ ಹೊಟ್ಟೆ ಹಸಿತಾ ಇದೆಯಂತೆ. ಪಾಪ ಇನ್ನೂ ಬೇರೆ ಎಲ್ಲ ಆಗಿಲ್ಲ. ಅದು ಬಿರಿಯಾನಿ ಬೇರೆ ಇನ್ನೂ ಆಗಿಲ್ಲ ನೋಡಿ, ಆಗಲೇ ಒಯ್ತಾವ್ರೆ. ತಪ್ಪಲೆ ನೋಡ್ಕೊ ಬರಕ್ಕೆ ಒಂದ್ಸರಿ ಒಯ್ತಾವ್ರೆ.
ಭಾಗ್ಯ ಇರೋ ನೀನು.
ಲೈಟಾಗೆ. ಹಾಂ, ಜಾಸ್ತಿ ಜಾಸ್ತಿ ಆಯಿತು, ಜಾಸ್ತಿ ಸಾಕು ಸಾಕು.
ಆಯ್ತಾ? ಟೊಮೆಟೊ ಬಾತ್ ಥರ.
ಇಲ್ಲ, ಫಸ್ಟ್ ಕೆಂಡಿತ ತಿರುಗಬೇಕು. ಬಟ್ಟೆ ಹಿಡ್ಕೊ, ಬಟ್ಟೆ ಹಿಡ್ಕೊ ಜೊತೆ ಡಬ್ಬಿ ಚೆನ್ನಾಗಾಗದಾ?
ನೀಟಾಗಿ
ಹ್ಞೂ, ಚೆನ್ನಾಗಾಗದಲ್ಲ?
ನಡೀರಿ.
ನೀನು ಕ್ಲೀನಾಗಿ ಹಾಕೊಡಮ್ಮ.
ಪೀಸ್ ಎತ್ಕೊಳ್ಳಿ.
ಬಿಸಿ ಬಿಸಿ ಬಿರಿಯಾನಿ ರೆಡಿ.
ಕಾಲು ಎತ್ಕೊಳ್ಳಮ್ಮ.
ಸಖತ್ತಾಗಿದೆ.
ಎತ್ಬಿಡಮ್ಮ ಇನ್ನ.
ಏನು ಚಿಗಪ್ಪ, ಬಿರಿಯಾನಿ ಹೆಂಗೈತೆ ಚಿಗಪ್ಪ?
ಸೂಪರ್.
ಸೂಪರ್. ಹೆಂಗೈತೆ ಮಾಮ ಬಿರಿಯಾನಿ ಪಂಕು? ಭಾಗ್ಯ ಹೆಂಗೈತೆ?
ಸೂಪರ್ ಆಗೈತೆ.
ಸರಿನಾ?
ಏನಪ್ಪ ಹೇಳ್ದೆ ಬಾಕಿ ನೀನು? ಪಂಕ ಅಜ್ಜಿ ಹೆಂಗೈತೆ?
ಖಾರ ಆಯ್ತಾ? ಸೇಮ್ ಪಲಾವ್ ಥರ ಆಯ್ತಾ?
ಮೂತಿ ನೋಡ್ಕೋ.
ಹೆಂಗಿದ್ಯಾ ಪಂಕು?
ಅಲ್ಲೇ.
ಜೊತೆ ಹೆಂಗಿದ್ಯಾ? ಖಾರ ಆಗಿರಲ್ಲ?
ಚೆನ್ನಾಗೈತೆ. ಹಾ ಹಾ, ಬಿರಿಯಾನಿ ಅಂತೂ ಸೂಪರ್ ಆಗೈತೆ.
ಪುನೀತ್ ಚೆನ್ನಾಗದೇನೋ?
ಹಂಗಾರೆ ಟಿವಿಗೆ ಹಾಕ್ಬಿಡ್ಬೋದಲ್ಲ?
ಏನಪ್ಪ?
ಟಿವಿಗೆ ಹಾಕ್ಬಿಡ್ಬೋದು ಅಂತ ಭಾಗ್ಯಕ್ಕ ಮಾತಾಡೋದು.
ಹಾಕಣ, ಕಳ್ಸೋಣ ಟಿವಿ ಅವಳನ್ನ.
ನಡಿ ನಾಶೋಗೆ.
ಹೇಳು, ಇನ್ಯಾವ ಶೋಗೆ ಅಂದ್ರೆ ನೀನು ಹೇಳ್ಬೇಕು ಯಾವ ಶೋಗೆ ಅಂತ.
ರಿಂಕು ರಿಂಕು ಸಿಂಗೋ ಹಾಕು. ಹಾಕು ಹಾಕು.
ಬೇಡ ಬೇಡ, ಇದೇ ಸಾಕು ನಮ್ಮ ಕೈದು.
ಸಾಕು ಬಿಡಮ್ಮ. ನೋಡಿ, ನಮ್ಮಮ್ಮ ಇಷ್ಟು ಬೇಗ ರೆಡಿ ಆಗಿದ್ದಾಳೆ. ಅದು ಡಿಸೈನ್ ಜಡೆ ಎಲ್ಲ ಹಾಕೊಂಡ್ಬಿಟ್ಟಿದ್ದಾಳೆ, ಹಿಂದೆ ಹೂವು ಮುಡ್ಕೊಂಡು. ನೋಡಿ, ಇಲ್ಲೊಬ್ರು ಯೂಟ್ಯೂಬರ್ ಇದ್ದಾರೆ. ಏನು ಮಾಡ್ತಿದ್ಯಾ ಅಮ್ಮ? ಹೌದಾ? ಏನು ನಾಷ್ಟ ಆಯ್ತಾ?
ಇಲ್ಲ, ಕಬಾಬ್ ಬಿರಿಯಾನಿ ಮಾಡ್ಬಿಡೋಣ.
ಹಾಯ್ ಫ್ರೆಂಡ್ಸ್,
ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ನಮ್ಮ ಚಿಕ್ಕಿ ವಿಡಿಯೋ ಮಾಡ್ತಿದ್ದಾರೆ ನೋಡಿ.
ನಮ್ಮ ಚಿಚ್ಚಿ ವಿಡಿಯೋ ಮಾಡ್ತಿದ್ದಾರೆ ನೋಡಿ.
ಸಪೋರ್ಟ್ ಮಾಡಿ ಏನು?
ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ.
ಲೈಕ್ ಮಾಡಿ.
ಪ್ಲೀಸ್.
ಪ್ಲೀಸ್.
ಅಮ್ಮು, ನಮ್ಮ ಚಿಕ್ಕಮ್ಮಂಗೆ ಸಪೋರ್ಟ್ ಮಾಡಿ ಏನು?
ನಮ್ಮ ಚಿಕ್ಕಪ್ಪನಿಗೆ ಎಲ್ಲರೂ.
ಹ್ಞೂ.
ಇವಾಗ ಅಡುಗೆ ಮನೆ ಕಡೆ ಬಂದಿದ್ದೀನಿ. ಬೆಳಗಿಂದ ಆಚೆಗಡೆ ಬಿರಿಯಾನಿ ಮಾಡ್ತಿದ್ರಲ್ಲ, ಅಲ್ಲೇ ಇದ್ದೀವಿ ಎಲ್ಲರೂ. ಸಿಂಕಲ್ಲೆಲ್ಲ ಪಾತ್ರೆ ಎಲ್ಲ ಹಂಗೆ ಇದು ಅಂದ್ಬಿಟ್ಟು ಇವಾಗ ವಾಶ್ ಮಾಡೋಣ ಅಂತ ಬಂದೆ. ಮಧ್ಯಾಹ್ನದ ಊಟಕ್ಕೆ ಮಟನ್ ಸಾಂಬಾರು ಮತ್ತು ಕಬಾಬ್ ಮಾಡೋಣ ಅಂತ ಅಂದ್ಕೊಂಡಿದ್ದಾರೆ. ನೋಡೋಣ, ಇನ್ನೂ ಅಡುಗೆ ಸ್ಟಾರ್ಟ್ ಮಾಡಿಲ್ಲ. ಈಗ ಎಲ್ಲರದು ಬ್ರೇಕ್ಫಾಸ್ಟ್ ಆಯಿತು. ಈಗ ಎಲ್ಲರೂ ಕುತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ. ನಾನು ಸ್ವಲ್ಪ ಇಲ್ಲೇನು ಕ್ಲೀನ್ ಮಾಡಿರಲಿಲ್ಲ ಅಂತ ಇವಾಗ ಬಂದಿದ್ದೀನಿ. ಇಲ್ಲಿ ಅಡುಗೆಗೆಲ್ಲ ಏನೋ ಕಟ್ ಮಾಡ್ತಾ ಇದ್ದಾರೆ, ಈರುಳ್ಳಿ ಎಲ್ಲನೂ. ಇಲ್ಲಿ ನಮ್ಮಮ್ಮ ಕಬಾಬ್ಗೇನೋ ಖಾರ ರುಬ್ತಾ ಇದ್ದಾರೆ. ನಮ್ಮ ಅಣ್ಣ ಅವರು ಏನೋ ಕಬಾಬ್ಗೆ ರೆಡಿ ಮಾಡ್ತಾವ್ರೆ ಇವಾಗ.
ಹಾಯ್ ಅಮ್ಮು. ಹಾಯ್. ಹಲೋ, ಏನು ಮಾಡ್ತಿದ್ಯಾ ಚಿನ್ನ? ಜೋಗಲೆಲ್ಲ ಆಡ್ತಿದ್ಯಾ?
ಅಲ್ಲೇ ಹಾಕಪ್ಪ, ಅದಕ್ಕೆ ಕಟ್ಬಿಟ್ಟು ದಾರ ಹಾಕ್ಬಿಡಪ್ಪ ಅದಕ್ಕೆ. ದಾರ ಹಾಕ್ಬಿಡು.
ಚೈನೆ ಬೇಡ, ಇದೇ.
ಓ, ಇಲ್ಲಿಗೆ ಹಾಕಪ್ಪ ಸಾಕು, ಚೈನ್ ಅಲ್ಲಿಂದ ಇರ್ಲಿ.
ಮನೇಲಿ.
ಲಕ್ಷ್ಮಮ್ಮ ಅಡುಗೆ ಮಾಡ್ಬಿಟ್ಟಾ? ಮುದ್ದೆ ಸಾಂಬಾರು.
ಬಿಡ್ಸ್ಬಿಡ್ಲಿರು.
ನೆನ್ನಿಂದ ಕಟ್ಟಾಕಿಲ್ವಾ ಇದು? ಅವನು ಪಿಂಗು ಸಿಂಗು, ಇವ್ನು ರಮಣಿ ಸಿಂಗು.
ಒಳಗೆ ಕೂತ್ಕೊಳ್ಳಪ್ಪ ನೀನು.
ಹಾಂ, ಆಡ ಅದೇನ?
ಸರಿ ಐತಿ ಈಗ.
ಹಾಂ, ಆಡ.
ಇಬ್ರು ತಾತ ಇಬ್ರು ನೌಕರಿ ಮಗ.
ಅಕ್ಕಮ್ಮ, ಒಂದು ವಿಡಿಯೋ ಬಗ್ಗೆ ಆ ಕಡೆ ಬರ್ರೆ. ಹಗ್ಗ ಬಿಸಾಕ್ತೆ. ಜೋ ಜೋ ಜೋ.
ಕಾಲೇ ಒತ್ತಿರೋ ನಂಗೆ.
ಯುಗಾದಿ ಹೊಸ್ತಾಡ್ತು ಊಟ ಮಾಡ್ಬಿಟ್ಟು ಚಂದ ಬಿರಿಯಾನಿ ತಿಂದ್ಬಿಟ್ಟು ಆಡ್ತಾ ಇದ್ದೀವಿ ನೋಡ್ರಿ. ಮಕ್ಕಳನ್ನ ಆಟ ಆಡ್ತಾ ಇದೀವಿ, ಮೊಮ್ಮಕ್ಕಳನ್ನ.
ಇವೆಲ್ಲ ಹಾಕಡೆ ಅವಳು ನೋಡು, ಒಂದು ಬಿಡೋದು. ಕಾಲು ಇದು ಮಾಡ್ಬೇಡ, ಕಾಲು ಏಟಿದೆ. ಕಾಲು ಟಚ್ ಮಾಡ್ಕೊಬೇಡ ಕಣೋ, ಏಟಿದೆ.
ಏ ಕಾಲಲ್ಲ.
ಏ ಅಮ್ಮು, ಹೆಂಗೈತೆ ಜೋಕಲ್ಲಿ?
ಸೂಪರ್ ಅದು.
ಓ.
ಓ, ಚೆನ್ನಾಗದಾ?
ಕೈ.
ಸಖತ್ ನಿದ್ದೆ ಬರ್ತೈತೆ.
ಎಷ್ಟು ಎಲ್ಲ ಬಿರಿಯಾನಿ ಆಯಿತು. ಈಗ ಮಟನ್ ಸಾಂಬಾರು ಮಾಡ್ತಾ ಇದ್ದೀವಿ ಮಧ್ಯಾಹ್ನದ ಊಟಕ್ಕೆ. ನಮ್ಮಮ್ಮ ಮಾಡ್ತಾವ್ರೆ. ನಾವಿವತ್ತೆಲ್ಲ ಅಡುಗೆ ಕೂಡ ಇಲ್ಲಿ ಒಲೆಲೇ ಮಾಡೋದು. ಗೊಂಬೆ ಮನಿಕೋಳೆ ಅಂದರೆ ಆಟ ಆಡ್ತಾವಳೆ. ಹಾಯ್, ಏನು ಮಾಡ್ತಿದ್ಯಾ ಚಿನ್ನು?
ನಿದ್ದೆ ಮಾಡ್ತಿದ್ದೀನಿ.
ನಿದ್ದೆ ಮಾಡ್ತಾಯಿದ್ಯಾ?
ನಿದ್ದೆ ಮಾಡ್ತಿಲ್ಲ.
ಈಗ ಮಟನ್ ಸಾಂಬಾರಿಗೆ ರೆಡಿ ಮಾಡ್ಕೋತಾವ್ರೆ. ನಮ್ಮ ಅಕ್ಕ ಏನೋ ಕಾಯಿ ತುರಿತಾ ಇದ್ದಾರೆ. ನಮ್ಮ ಅಮ್ಮವ್ರು ಏನೋ ಮಾಡ್ತಿದ್ದಾರೆ. ನಮ್ಮ ಅಮ್ಮವರು ಕೂಡ ಮಸಾಲೆ ರೆಡಿ ಮಾಡ್ಕೋತಾವ್ರೆ. ಹಾಯ್ ಸಿಸ್ಟರ್, ಏನು ಸಾಂಬಾರಿಗೆ?
Mutton sambar.
ಓ, ಇವತ್ತು full special.
Special my special.
ತಂಗಿಗೆಲ್ಲ special ಮಾಡ್ಕೊಡ್ತಾ ಇದ್ದೀರಾ?
ಹೌದೌದು. ತಂಗಿ.
ಹ್ಞೂ.
ತಂಗಿ ತಂಗಿ ತಂಗಿ.
ತಂಗಿ ಒಬ್ರು
ಹ್ಞೂ.
ಭಾಗ್ಯ, ಒಬ್ರು ಜ್ಯೋತಿ.
ಹಾಂ.
ಯಾರು ನಾವಿಬ್ರು?
ನಾವಿಬ್ರು ಏನಾಗಬೇಕು?
ಆ ತಂಗಿ.
ನಾವಿಬ್ರು ತಂಗಿದ್ದೀರಾ?
ಯಾರಿಗೆ?
ನೀನು?
ಅಕ್ಕ.
ಅಕ್ಕ.
ನೀನು ನಮ್ಗೆ ಅಕ್ಕನಾ?
ನಿನ್ ತಂಗಿದಿರ ಹೆಸರೇನು?
ಭಾಗ್ಯ.
ಹ್ಞೂ.
ಆಮೇಲೆ ಜ್ಯೋತಿ.
ನಿಮ್ಮ ಇಬ್ರು ತಂಗಿದ್ದೀರಾ? ಹಾಂ, ನೋಡಿದೆ ನನಗೆ ತಂಗಿದ್ದೀರ ಆಗ್ಬೋದು. ಅವ್ರಿಗೆ ಅವ್ವಲ್ಲ ನಾವು.
ಏಮು, ನಾನೇನಾಗಬೇಕು ನಿಂಗೆ? ಏನಾಗಬೇಕು?
ಭಾಗ್ಯ.
ಚಡ್ಡಿ ಚಿಕ್ಕಣ್ಣನ್ ಕೇಳೆ. ಹಾಯ್, ಹಲೋ.
ನೋಡಿ, ಇಲ್ಲೊಬ್ಬ ಇದ್ದಾನೆ, ಯಾವಾಗೂ ನಮ್ಮ ಅಮ್ಮನಿಂದ ಓಡಾಡ್ಕೊಂಡಿದ್ದಾನೆ ಹುಡ್ಗ.
ಅದು ಬಾಲ.
ನಾವು ಹಂಗಿಟ್ಕೋತೀವಿ ಯೂಟ್ಯೂಬರ್.
ಹೌದಾ ಯೂಟ್ಯೂಬರ್? ಏನು ವಿಡಿಯೋ ಮಾಡ್ತಿದ್ದೀರಾ ಮತ್ತೆ?
ನೀನೊಬ್ಳೇನ ಮಾಡೋದು ನಮ್ಮ?
ನಿನ್ನೊಬ್ಳೇನ ಮಾಡೋದು?
ನಾವು ಮಾಡ್ತೀವಿ.
ನಾವು ಮಾಡ್ತೀವಿ. ಆಮೇಲೆ
ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ನೋಡಿ ನಮ್ಮ ರಿತಿಕ್ಷನ ವಿಡಿಯೋ ಮಾಡ್ತಾಯಿದ್ದಾಳೆ. ನೋಡಿ, ಅವ್ರ ಅಜ್ಜಿಗೆ ಪ್ರಶ್ನೆ ಕೇಳ್ತಾವಳೆ.
ಯಾಕೆ?
ಅಮ್ಮ ಈಗ ಮಟನ್ ಸಾಂಬಾರಿಗೆ ರೆಡಿ ಮಾಡ್ತಾವ್ರೆ.
ನೆಕ್ಸ್ಟ್ ಅಡುಗೆ ಏನು?
ಕಬಾಬ್.
ಕಬಾಬಾ? ಇವತ್ತು ನಮ್ಮ ಮನೇಲಿ ಒಂಥರ ಒಂದೊಂದು ಸ್ಪೆಷಲ್.
ಹಾಯ್ ಫ್ರೆಂಡ್ಸ್, ಎಲ್ಲರೂ ನೋಡಿ ಅಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ.
ಯಾರು ಮಾಡ್ತಿದ್ದಾರೆ ಅಡುಗೆ?
ನೀವೇ.
ಅದೇ ನೀವೇ ಅಂದ್ರೆ?
ಇನ್ಯಾರು, ಭಾಗ್ಯ ಮತ್ತೆ ಇವರು ಲಕ್ಷ್ಮಮ್ಮ.
ಇನ್ನು ಬೇಕಮ್ಮ?
ನೋಡಿ ಫ್ರೆಂಡ್ಸ್, ಕುದೀತೈತೆ. ಮಟನ್ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್.
ಪಲಾವ್ ಆದ್ಮೇಲೆ ಏನ್ ಮಾಡ್ತಿದ್ದಾರೆ ಅಮ್ಮ? ಅಮ್ಮ ಏನ್ ಮಾಡ್ತಿದ್ದಾರೆ ಪಲಾವ್ ಆದ್ಮೇಲೆ? ಮಟನ್ ಮಾಡ್ತಿದ್ದಾರಾ ಫ್ರೆಂಡ್ಸ್?
ಅವನೇನು ಹೊತ್ತಾಕ್ಬಿಟ್ಟ ನೋಡೆ.
ಅವನೇನೋ ಮಾಡ್ತಾವನು.
ಇಲ್ಲ ನೋಡಿ ಫ್ರೆಂಡ್ಸ್, ಇನ್ನ ಮಾಡಿಲ್ಲ ರಾಜ್.
ನೋಡಿ, ಈ ವಿಡಿಯೋ ಎಲ್ಲ ಮಾಡಿರೋದು ಈ ಹುಡ್ಗನೇ. ನೋಡ್ಕೊ ನೋಡಿ, ಈ ವಿಡಿಯೋಸ್ ಎಲ್ಲ ಮಾಡಿರೋದು ಈ ಹುಡ್ಗನೇನೆ.
ನಾವು ಯಾವಾಗಲೂ ಯುಗಾದಿ ಹಬ್ಬದಲ್ಲಿ ಚಿಕ್ಕ ಹುಡುಗರಿಂದನೂ ಹಿಂಗೆ ಜೋಕಾಲಿ ಕಟ್ಕೊಂಡು ಆಡ್ತಾಯಿದ್ವಿ. ಇಲ್ಲ ಇಲ್ಲಿ ಆಡ್ತಾಯಿದ್ವಿ ಮನೆ ತಾವು, ಇಲ್ಲಾಂದರೆ ಹೊಲ್ದ ಹತ್ರ ಹೋಗಿ ಅಲ್ಲಿ ಹಗ್ಗ ಕಟ್ಕೊಂಡು ಆಡ್ತಾಯಿದ್ವಿ. ಇವಾಗಲೂ ನೋಡಿ ಅದೇ ನೆನಪಾಗುತ್ತೆ ಯುಗಾದಿ ಹಬ್ಬದಲ್ಲಿ ಆಡ್ತಿದ್ದಿದ್ದೆಲ್ಲನೂ. ಅದಕ್ಕೆ ಈ ಥರ ಕಟ್ಕೊಂಡು ಜೋಕಾಲಿ ಥರ ಆಡ್ತಾಯಿದ್ದೀವಿ. ಊರಿಂದ ನಮ್ಮ ಅಕ್ಕನ ಮಕ್ಕಳೇನಾನ ಬಂದುಬಿಟ್ರೆ ನನಗಂತೂ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಜಾಸ್ತಿ ಯಾವಾಗೂ ನಾನು ಅವ್ರ ಜೊತೆನೇ ಇರ್ತೀನಿ, ಅವ್ರು ಯಾವಾಗೂ ನನ್ನ ಜೊತೆನೇ ಇರ್ತಾರೆ.
ಗಳೆಲ್ಲ ಅಡುಗೆ ಮಾಡ್ತಾ ಇದ್ದಾರೆ. ಏನು ಅಡುಗೆ ಮಾಡ್ತಿದ್ದೀರಮ್ಮ? ದೋಸೆ ಮಾಡ್ತಿದ್ಯಾ? ಇಲ್ಲೊಂಥರ ಅಡುಗೆ ಮಾಡ್ತಾ ಇದ್ದಾರೆ ನಮ್ಮ ಹುಡುಗರು ಸೇರ್ಕೊಂಡು. ಓ, ಪಾತ್ರೆ ಎಲ್ಲ ಎಲ್ಲಿ?
ಅಲ್ಲಿ ಅವ್ರ ಅಜ್ಜಿಯವರೆಲ್ಲ ಸೇರ್ಕೊಂಡು ಅಡುಗೆ ಮಾಡ್ತಾಯಿದ್ರು ಅಂದ್ಬಿಟ್ಟು ಇಲ್ಲಿ ನಾವಿಬ್ಬರು ಆಟ ಆಡೋಣ ಬಾ ಅಂದ್ಬಿಟ್ಟು ಅಣ್ಣ ತಂಗಿ ಇಬ್ಬರು ಸೇರಿ ಆಟ ಆಡ್ತಾವ್ರೆ.
ಅಮ್ಮ, ಏನು ಸರಮ್ಮ, ಏನು ಅಡುಗೆ? ದೋಸೆ ಮಾಡ್ತಾ ಇದ್ಯಾ?
ನಾನೇನ ಮಾಡ್ತಿದ್ದೀನಿ?
ಅಮ್ಮ ಇವಾಗ ಕಬಾಬ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಕಾಲು ತೋರಿಸ್ಕೊಡ.
ಅಂತೆ. ಏ ಬಗ್ಗಿಸ್ಬಿಡ್ಬೇಡ.
ಪೇಸ್ಟ್ ಇದು ಹಾಕ್ಬಾರ್ದಾಗಿತ್ತು.
ಏನು?
ಒಣಮೆಣ್ಸಿನ್ಕಾಯಿನ.
ಟೇಸ್ಟ್ ನೋಡೋಣ ನೀನು.
ನೋಡಿ, ನಾನು ನನ್ನ ಮಗಳು ಜೋಕಾಲಿಯಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ದೀವಿ. ಊಟ ಮಾಡುವ ಬಾರೆ ಅಂತಂದರೆ ಬರಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಕೂತಿದ್ದಾಳೆ.
ಪಾಪ ನನ್ನ ಮಗ ಏನು ತಿನ್ನಲ್ಲ, ಅಲ್ಲೂ ಸಿಗಾಕತ್ತದೆ. ಚಿಕನ್ ಫ್ರೈ ಅದ್ರಲ್ಲೂ ತಿನ್ನಲ್ಲ, ಸಾರು ಮಿಕ್ಕೋತಾಳೆ.
ಅನ್ನ ತಿಂತಾಳೆ. ಅನ್ನ ಅನ್ನ.
ಮೆತ್ತಗಿರೋದೇ ತಿಂತೀನಿ.
ನೀರು ಬಗ್ಗೆ.
ಬಿಸಿ ಬಿಸಿ ಕಬಾಬ್ ರೆಡಿ.
ನೀವು ಒಂದೊಂದೇ ಎತ್ತಾಕಮ್ಮ.
ಕೊನೆ ಭಾಗ್ಯಕ್ಕೆ ವಿಡಿಯೋ ಮಾಡ್ತೀನಿ.
ಸಾಕು ಬಿಡು ಬೇದಿ. ಜಾಗ ಇದೆ ಬೇಕಂತ ಇಟ್ಕೊಂಡು ನೋಡ್ಬೇಕು.
ಈಗ ನಮ್ಮ ದೊಡ್ಡಮ್ಮರ ಮನೆಗೆ ಬಂದೆ, ಅವರು ಮೊಟ್ಟೆ ಬೇಯಿಸಿದ್ರು. ಊಟಕ್ಕೆ ಅಂತ ಇಸ್ಕೊಬರೋಣ ಅಂತ ಬಂದೆ, ಅವ್ರು ಹಾಕೊಡ್ತಾ ಇದ್ದಾರೆ.
ಚಿನ್ನ, ಹೆಂಗದ ಕಬಾಬು?
ನೋಡಿ, ನಮ್ಮ ಲಿತಿಕ್ಷಾ ಅವ್ರಿಗೆಲ್ಲ ಊಟಕ್ಕೆ ನಾನೇ ಬಡಿಸ್ತೀನಿ ಅಂದ್ಬಿಟ್ಟು ಅವಳೇ ಎಲೆ ಹಾಕ್ಕೊಡ್ತಾ ಇದ್ದಾಳೆ. ಅವ್ರ ಮಾಮನ್ ಕೊಡ್ತಾ ಇದ್ದಾಳೆ. ಅವ್ರ ಮಾಮಂಗಂತೂ ಮುದ್ದು ಮಗಳು ಇವಳು. ಎಲ್ಲ ಅಡುಗೆನೂ ಕೂಡ ಮಾಡಿ ಮುಗಿಸಿದ್ರು. ಇವಾಗ ಎಲ್ಲರೂ ಊಟಕ್ಕೆ ಕುತ್ಕೋತಾ ಇದ್ದೀವಿ. ನಮ್ಮ ಅಕ್ಕ ಅವರು ಇಲ್ಲಿ ನಿಂತಿದ್ದಾರೆ, ಏನು ಮಾಡ್ತಿದ್ದಾರೆ ನೋಡೋಣ.
ಕಬಾಬ್ಗೋಸ್ಕರ ಕಾಯ್ತಾ ಇದ್ದೀರಾ?
ಬಿಸಿ ಬಿಸಿ ಮಟನ್ ಸಾಂಬಾರು ರೆಡಿಯಾಗಿದೆ. ಕಬಾಬು ಇವಾಗ ರೆಡಿಯಾಗಿದೆ. ಸ್ವಲ್ಪ ಎತ್ಕೊಂಡ್ಬಂದಿದ್ದಾರೆ, ಇನ್ನೂ ಸ್ವಲ್ಪ ಹಾಕ್ತಾ ಇದ್ದಾರೆ. ಮುದ್ದೆನೂ ನಮ್ಮ ದೊಡ್ಡಮ್ಮವ್ರು ಮಾಡಿಕೊಟ್ಟಿದ್ದಾರೆ ನೋಡಿ. ಈಗೆಲ್ಲ ಕುತ್ಕೋತಾ ಇದ್ದೀವಿ ಊಟಕ್ಕೆ.
ಪಂಕಜ್, ಹೆಂಗ ಸಾಂಬಾರು?
ಈ ಮಟನ್ ಸಾರು ಮುಂದೆ ಫೋಟೋ ಹೊಡ್ಕೊಳ್ಳಿ ಒಂದು.
ಇಲ್ಲ, ಮುಖ ತೋರಿಸ್ತಾ ಇಲ್ಲ, ಹಂಗೆ ಮಾಡ್ತೀನಿ.
ಹಾಯ್.
ಇಲ್ಲ ಬಾ ಇಲ್ಲಿ ಸಾಕು.
ಹಂಗೆ ಸಾಕು.
ಸಾಕು ಬಿಡು, ಆಫ್ ಮಾಡು.
ಆಂಟಿ ಅವ್ರಿಗೆ.
ಬೇಕಾದ್ರೆ ಈರುಳ್ಳಿನ ನಿನ್ಗ ಫೋಟೋ.
ಎರಡು ಸೌತೆಕಾಯಿ ಕೊಡು. ಆಹಾ.
ಏಯ್.
ಕೆಳಗಡೆ ತಲೆ ಬಗ್ಗಿಸ್ಕೊಂಡು ತಿನ್ನು, ಬೇಗ ತಿನ್ನು.
ಹಾಯ್. ನೋಡಿ, ಎಲ್ಲಾರ್ದು ಊಟ ಆಯಿತು. ಎಲ್ಲಾರು ಇವಾಗ ಕುತ್ಕೊಂಡಿದ್ದಾರೆ. ಅಮ್ಮ, ಹಾಯ್.
ಏ, ಆಯ್ ಮಾಡ್ತಾಳೆ ನೋಡ್ಲಿದ್ದು.
ಹಾಯ್. ಊಟ ಎಲ್ಲಾರ್ದು ಹೆಂಗಿತ್ತು ಚಿನ್ನು?
ಎಲ್ಲಾರ ಮನೆ ಮೇಲೆ ಹುಂಚೆ ಬಿದ್ದೆ.
ಊಟ ಆಯ್ತಾ?
ಭಾಗ್ಯ.
ಹೌದಾ?
ಅಜ್ಜಿ ಏನನ್ನ ಮಾತಾಡ್ಸ್ಕಣೆ ಬೇಡ.
ಅಲ್ಲ, ಬಾಜೆ ಮಾಡಿದ್ರೆ ಸೂಪರ್ ಆಗಿತ್ತು.
ಏನು?
ಚೆನ್ನಾಗಿತ್ತ ಆಂಟಿ ಅಡುಗೆ ಎಲ್ಲ ಇವತ್ತು? ಹೌದಾ? ಇನ್ನೂ ಏನನ್ನ ಬೇಕಾ ಇವತ್ತು? ಅಮ್ಮ, ಕಬಾಬ್ ಅಂತ ಎರಡು ಪೀಸು.
ನೀನ್ ಎದುರ್ಸಕ್ಕೂ ಅಲ್ಗೂ
ಸಾಂಬಾರ್, ಚಟ್ನಿ ಚಟ್ನಿ.
ಆಮೇಲೆ ಇನ್ನೊಂದು ಹೇಳು.
ಏ, ಅಜ್ಜಿ ಚೆನ್ನಾಗಿ ಆಡ್ತದೆ. ಆಡ್ತೀವಿ. ಆಮೇಲೆ ಇವಾಗ ಮಧ್ಯದಲ್ಲಿ ಎದ್ದೋಡ್ ಹೋಗ್ಬಿಡ್ತಾರೆ.
ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಮಲಗಿದ್ವಿ. ಈಗಷ್ಟೇ ಎಲ್ಲ ಎದ್ದೊಳ್ತಾ ಇದ್ದೀವಿ. ಈಗ ಕಾಫಿ ಬೇಯೋಣ ಅಂತ ಹೋಗ್ತಾ ಇದ್ದೀನಿ. ನಮ್ಮನೇಲಿ ಎಲ್ಲರೂ ಮಲಗಿದ್ರು. ನಮ್ಮ ಮನೆ ಹುಡುಗ ಮಾತ್ರ ಇನ್ನೂ ಮಲ್ಕೊಂಡಿಲ್ಲ. ಅವನೇ ಈ ಚೇರ್ ಬಿಟ್ಟು ಎದ್ದೊಳ್ಳೇ ಇಲ್ಲ. ಮಧ್ಯಾಹ್ನದಿಂದ ಕೂಡ ಇಲ್ಲೇ ಕೂತಿದ್ದಾನೆ. ಹ್ಞೂ, ನೋಡಿ, ಎಲ್ಲ ಇಲ್ಲೇ ಕೂತಿದ್ದಾನೆ. ಮಧ್ಯಾಹ್ನದಿಂದನೂ ಎದ್ದೋಡಾಡ್ತಾನೆ.
ಇವಾಗ ಕಾಫಿ ಮಾಡೋಣ ಅಂತ ಬಂದೆ. ಟೈಮು 5:30 ಆಗಿದೆ ಅನಿಸುತ್ತೆ. ಅಪ್ಪ ಎಲ್ಲ ಹೊರಗಡೆ ಹೋಗಬೇಕು ಅಂತಂದರು. ಸರಿ, ಕಾಫಿ ಮಾಡಿಕೊಟ್ಬಿಡಮ್ಮ ಅಂತಂದರು. ಸರಿ ಅಂದ್ಬಿಟ್ಟು ಕಾಫಿ ಮಾಡಿಕೊಡ್ತಾ ಇದ್ದೀನಿ. ಇನ್ನು ಪಾತ್ರೆ ಎಲ್ಲ ವಾಶ್ ಮಾಡೋದಿದೆ.
ಹೂವು ಬಿಡಿಸ್ಕೊ ಬಾ ಅಂತ ಹೇಳಿದ್ದಾರೆ. ಈಗ ಹೋಗಿ ಹೂವು ಬಿಡಿಸ್ಕೊ ಬರ್ತೀನಿ. ಹೂವು ಬಿಡಿಸ್ಕೊ ಬಂದು ಇನ್ನೂ ಪಾತ್ರೆ ಎಲ್ಲ ವಾಶ್ ಮಾಡೋದಿದೆ, ಮತ್ತು ಕಸ ಗುಡಿಸ್ಬೇಕು, ಎಲ್ಲ ಕ್ಲೀನಿಂಗ್ ಇದೆ.
ಇವಾಗ ಹೂವು ಬಿಡಿಸ್ಕೊಂಡು ಹೋಗೋಣ ಅಂತ ಬಂದೆ. ಅಮ್ಮ ಹಂಗೆ ನೀನೇ ಹೂವು ಬಿಡಿಸ್ಕೊಬಾಗು ಅಂತಂದರು. ಸರಿ ಅಂದ್ಬಿಟ್ಟು ನಾನೇ ಹೂವು ಬಿಡಿಸ್ಕೊಂಡು ಹೋಗೋಣ ಅಂತ ಬಂದೆ. ಈ ಕಡೆ ಎಲ್ಲ ಸ್ವಲ್ಪ ಹೂವು ಮೇಲಿತ್ತು, ಹಂಗೆ ಸ್ವಲ್ಪ ಕಿತ್ಕೊಂಡು ಹೋಗೋಣ ಅಂತ ಬಂದೆ. ನಮ್ಮ ಗಿಡದಲ್ಲಿ ಒಂದೇ ಒಂದು ದಾಸವಾಳ ಹೂವು ಬಿಟ್ಟಿತ್ತು. ಇನ್ನು ನಾಳೆ ಪೂಜೆ ಬೇಕು ಅಂದ್ಬಿಟ್ಟು ಕಿತ್ಕೊಂಡು ಹೋಗೋಣ ಅಂತ ಬಂದೆ ಹಂಗೇನೆ. ಸಂಜೆ ಊಟಕ್ಕೆ ಹಂಗೆ ಅಮ್ಮ ಕಬಾಬ್ ಹಾಕ್ಕೊಡ್ತಾಯಿದ್ರು ಎಲ್ಲರಿಗೂ.
ಎಲ್ಲರೂ ಮನೆಯವರೆಲ್ಲ ಕುತ್ಕೊಂಡು ತಿಂತಾಯಿದ್ವಿ ಕಬಾಬ್ನ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಇನ್ನು ಮುಂದೆ ಲಾಗ್ಸ್ ಕೂಡ ಮಾಡ್ತಾ ಇರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ Bhagya Krishnappa ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಎಲ್ಲರೂ ನನಗೆ ಹಿಂಗೆ ಸಪೋರ್ಟ್ ಮಾಡಿ. Thank you.